ಹೆಂಗೋ ಹಬ್ಬಕ್ಕೆ ಸರ್ಕ ಹಾಕ್ಬಿಟ್ಟೆ. ಒಳ್ಳೆ ವ್ಯಾಪಾರ ಆದರೆ ಅಷ್ಟೇ ಸಾಕು. ಇದೇನಿದ್ವಾ ಸಾವಿತ್ರಿ ರಾಮ ಬರ್ತಾವ್ರೆ? ಹಾಂ ಅಜ್ಜಿ ಹೆಂಗಿದ್ಯ ಅಜ್ಜಿ? ಓ ಈ ಬಡವಳು ನೋಡಕ್ಕೆ ಇವತ್ತು ಬಂದ್ರೇನಪ್ಪ ಅಮ್ಮನು ಮಗನು? ನೀನು ಬಡವಳ ನೋಡು, ಅಂಗಡಿ ಒಳಗೆ ಎಷ್ಟೊಂದು ಸಾಮಾನು ಜೋಡ್ಸ್ಕೊಂಡಿದ್ಯಾ. ಈ ಕಾಲಕ್ಕೆ ನೀನೇ ಶ್ರೀಮಂತ್ಲು. ಹಬ್ಬಕ್ಕ ಒಬ್ಬೊಬ್ರು ಪೇಟೆಗೆ ಹೋಗ್ತಾರೆ, ಹ್ಮ್, ಒಬ್ಬೊಬ್ರು ಹೋಗಲ್ಲಪ್ಪ, ಇಲ್ಲೇ ತಕೊಂತಾರೆ. ಅದಕ್ಕೆ ಏನೋ ಒಂದು ಕೈಲಾದಷ್ಟು ಆ, ಎಲ್ಲ ತಕೊಂಬಂದು ಇಕ್ಕಿದ್ದೀನಿ. ಆಗ್ಲಿ ಅಜ್ಜಿ, ಆಗ್ಲಿ ಅಜ್ಜಿ, ಚೆನ್ನಾಗಿ ವ್ಯಾಪಾರ ಆಗ್ಲಿ ಅಜ್ಜಿ, ನಿನ್ಗೆ ಒಳ್ಳೇದಾಗ್ಲಿ. ಏನು ಇದಕ್ಕಿದ್ದಂಗೆ ಬಂದ್ಬಿಟ್ಟಿದ್ದೀರಿ? ಬರೇ ನಾವು ಬರ್ಕೂಡ್ದು ಅನ್ಕೊಂಡ್ರು ಬರಂಗ್ ಮಾಡ್ತಾಳಲ್ಲಮ್ಮ. ಹಾಂ, ಇನ್ನ ಅದೇನು ಅಂತ ಬೈಬೇಕು, ನನಗೆ ಬೈದು ಬೈದು ಬೇಜಾರಾಗ್ಬಿಟ್ಟದೆ. ಯಾರನ್ನ? ಇನ್ಯಾರಮ್ಮ ನಿನ್ ಕುಲಪುತ್ರಿ? ನನ್ನ ಮೇಲೆ ಯಾಕೆ ಇಷ್ಟು ಹಾಗೆ ಸಾಧಿಸ್ತಾವಳೆ ಅಂತ ನನಗಂತೂ ತಿಳಿದು. ನಾನು ನಿನ್ನ ಮಗಳು ಇಲ್ಲ ಅವಳು ನಿನ್ನ ಮಗಳು? ಹ್ಞೂ ಅಲ್ಲ, ಅವಳು ನಿಜವಾಗ್ಲೂ ನನ್ನ ತಂಗಿನೇನಮ್ಮ? ನಾನು ನಿಜವಾಗ್ಲೂ ಅವಳು ಅಕ್ಕನೇನಮ್ಮ? ಏನಮ್ಮ ಈ ಕಾಟ ಕೊಡ್ತಾಳೆ ನಂಕ? ನೆಮ್ಮದಿ ಅನ್ನೋದೇ ಇಲ್ದಿರ ಹೋಗೈತಲ್ಲಮ್ಮ ಇವಳಿಂದ. ಮಕ್ಳ ಕಾಟ ಇಲ್ಲ, ಗಂಡ ಕಾಟ ಇಲ್ಲ, ಅತ್ತೆ ಮಾವನ ಕಾಟ ಇಲ್ಲ, ನಂಗೆ ಇವಳು ಕಾಟ ಜಾಸ್ತಿ ಆಗ್ಬಿಟ್ಟೈತೆ ನೋಡು. ನಾನು ನೆಮ್ಮದಿಯಾಗಿರಕ್ಕೆ ಬಿಡ್ತಾ ಇಲ್ಲ ಇವಳು. ದಿನಕ್ಕೊಂದು ಕೇತ ತೆಗಿತಾವಳೆ. ಅದೇನು ನೀನು ಹೇಳೋದು ನಂಗೆ ಅರ್ಥನೇ ಆಗ್ತಾ ಇಲ್ಲ. ಕೂತ್ಕೊಳ್ರಿ. ಇರ್ಲಿ ಬಿಡಜ್ಜಿ, ನಿಂಗೆ ವ್ಯಾಪಾರ ಆಗ್ತೈತೆ, ಸುಮ್ಮನೆ ನಾವ್ಯಾಕ ಅಡ್ಡ. ಅಲ್ಲ ಜಾನು ಮಗು, ಆ ಮಗು ಸ್ಕೂಲ್ ಹತ್ರ ಹೋಗೋದು, ದಿನಕ್ಕೊಂದೊಂದು ಕತೆ, ದಿನಕ್ಕೊಂದೊಂದು ಕತೆ ಹೇಳೋದು, ಅವಳು ತಲೆ ಕೆಡ್ಸೋದು, ಅವಳು ಬಂದು ನನ್ನ ಮೇಲೆ ಜಗಳ ಕೇಳೋದು, ಮನೆಯಾಗ್ನವ್ರನ್ನೆಲ್ಲ ಬೈಯೋದು. ನಾನು ಕೇಳ್ತೀನಿ, ಏನೋ ನನ್ನ ತಂಗಿ ಗಂಡು ತಪ್ಪು ಮಾಡ್ಬಿಟ್ಟವನ, ಹೋಗ್ಲಿ ಬಿಡು, ಮಗು ಏನು ಮಾಡೋಕತ್ತೈತೆ ಅಂತ ನಾನು ಕೇಳ್ತೀನಿ. ಬೇರೆಯವರೆಲ್ಲ ಕೇಳ್ತಾರೇನಮ್ಮ ಅವಳನ್ನು ಮಾತುಗಳನ್ನ ಕೇಳ್ತಾರಾ? ನೀನೇ ಹೇಳು. ಇವಾಗ ಏನಂತೆ ಏನು ಹೇಳೋಳೆ? ಆ ಮಗುವರ ಅಮ್ಮನ್ನ ನಾನು ಸಾಯಿಸಿದ್ದೀನಂತೆ, ಆಸ್ತಿಗೋಸ್ಕರ ಆ ಮಗುವರ ಅಮ್ಮನ್ನ ನಾನು ಸಾಯಿಸಿದ್ದೀನಂತೆ ಹಂಗೆ ಹೇಳವಳೆ ಆ ಮಗುಕ. ಅಯ್ಯೋ ಇವಳು ಎಗುರು ಬಿತ್ತು ಹೋಗ, ಏನೇ ಇವಳು ಈ ಸಾವು ಸಾಯ್ತಾವಳೆ ನೋಡು. ನಿನ್ನೆ ಸ್ಕೂಲಿಂದ ಬಂದಾಗಿಂದ ಅವಳು ನನ್ನ ಮೇಲೆ ಗಲಾಟೆ, ನೀನು ಮಾತಾಡ್ಸ್ಬೇಡ, ನೀನು ಅಂತವಳು, ನೀನು ಇಂಥವಳು ಅಂತ. ಯಾರು ಮಾತಾಡ್ಸು ಎಲ್ಲರ ಮೇಲೂ ಜಗಳಕೋತಾಳೆ. ಹ್ಞೂ ಇವಾಗ ನಮ್ಮ ಮಾವನ್ ಬಂದು ಕೇಳಿದಕ್ಕೆ ನಮ್ಮ ಮಾವನ್ ಕೇಳ್ತಾಳೆ, ಆಂಟಿ ಹೇಳಿದ್ಲು ನಮ್ಮ ಅಮ್ಮನ್ನ ಸಾವಿತ್ರಮ್ಮನ ಸಾಯ್ಸಾಕ್ಬಿಟ್ಟವಳಂತೆ ಆಸ್ತಿಗೋಸ್ಕರ ಅಂತ. ಅದಕ್ಕೆ ಬೇಡ ಕರ್ಕೊಂಬಂದು ಅವಳ ಮನೆಗೆ ಅವಳ ಮಗುನ ಬಿಟ್ಬಿಟ್ಟು ಬಂದೆ. ಒಳ್ಳೆ ಕೆಲಸ ಮಾಡಿದೆ. ಯಾಕೆ ದಿನ ಸ್ಕೂಲ್ ಹತ್ರ ಹೋಗಿ ಅವಳು ತಲೆ ಕೆಡ್ಸೋ ಕಷ್ಟ, ಇವಾಗ ಮನೆಗೆ ಇರ್ತಾಳಲ್ಲ, ಅದೇನೇನು ಹೇಳ್ತಾಳೆ ಹೇಳಿ. ಅವ್ರ ಮಗು ಅವ್ರ ಮನೆಗೆ ಇರಲಿ ಆರಾಮಾಗಿ, ಆಯಿತಾ? ಇನ್ನು ಅದ್ರ ಯೋಚನೆ ಬಿಟ್ಟಾಕ್ರಿ ನೀವು, ನಿಮ್ಮ ಕೆಲಸಗಳೆಲ್ಲ ನೀವು ನೋಡ್ಕೊಳ್ರಿ. ಇದು ಆದಿಶಂಕರಂಕ ಒಂದು ಹೆಣ್ಣು ನೋಡಿದ್ದೀನಿ, ಇಲ್ಲೇ ಪಕ್ಕದೂರಾಗ ಹುಡುಗಿ ಒಳ್ಳೆ ಚೆನ್ನಾಗವಳೆ. ತಂದೆ ಇಲ್ಲ, ತಾಯಿ ಮಗಳಿಬ್ರು ಇರೋದು. ಅವ್ರ ಅಣ್ಣಕ್ಕೇನೋ ಮದುವೆ ಆಗೋದಂತೆ, ಅವ್ರ ಅಣ್ಣ ಬೇರೆ ಅವನಂತೆ. ಹುಡುಗಿ ಚೆನ್ನಾಗದೆ, ಅದೇನೋ ಓದವಳೆ ಅಂತ ಹೇಳಿದಮ್ಮ. ನಮ್ಗೇನು ಓದಿರೋ ಹುಡುಗಿ ಏನು ಬೇಡಮ್ಮ, ಅವನ್ಗ ಬಿಸಿ ಬಿಸಿ ಅಡುಗೆ ಮಾಡಿಕೊಂಡು ಮನೆ ಕೆಲಸ ಮಾಡ್ಕೊಂಡಿದ್ರೆ ಅಷ್ಟೇ ಸಾಕು. ಅವನದೇ ಒಂದು ಯೋಚನೆ ನಮ್ಮ ನಂಕ. ಅಣ್ಣ ಕೇಳ್ದೆ ಅಜ್ಜಿ ನೀನು? ಇಲ್ಲಪ್ಪ ಹೇಳೋಣ ಅಂತ ಅನ್ ಅನ್ಕೊಂತ ಇದ್ದೀನಿ, ಹಬ್ಬ ಅನ್ಕೊಳ್ದು ಬಿಡ್ಲೆ, ಆಮೇಲೆ ಹೇಳೋಣ ಅಂತ ಅನ್ಕೊಂಡೆ. ಹುಡುಗಿ ಹೆಸರು ಆಶಾ ಅಂತ. ಆಶಾ ಅಂತನಾ? ಸರಿ ಮಾವನ್ ಕೇಳ್ತೀನಿ ಹೇಳಮ್ಮ. ಮಾವನು ಬಂದು ನೋಡ್ಕೊಂಬರ್ಲಿ, ಆಮೇಲೆ ಬೇಕಾದ್ರೆ ನಾವು ಬಂದು ನೋಡಿದ್ರೆ ಆಯ್ತು. ತಕ್ಕ ಮಟ್ಕ ಒಂದು ಮನೆ ಅದೇ, ಎರಡು ಮನೆ ಇದ್ವಂತೆ. ಅವ್ರ ಅಣ್ಣ ಅವ್ರ ಅತ್ತಿಗೆ ಆ ಮನೆಗೆ ಅವರಂತೆ, ಇವರು ಅಮ್ಮನೂ ಮಗಳು ಒಂದು ಮನೆಗೆ ಅವ್ರೆ. ಏನೋ ಜಮೀನಾಗ ಅಷ್ಟೇ ಇಷ್ಟೇ ದುಡ್ಕೊಂತಾರೆ. ಈ ಹುಡುಗಿಯೇನೋ ಯಾವುದೇ ಸ್ಕೂಲ್ ಟೀಚರ್ ಕೆಲ್ಸಕ್ಕೆ ಹೋಗ್ತಾದಂತೆ, ಅದ್ರಾಗೆ ಜೀವನ. ಇವಾಗ ಇವನ್ಗೆ ಯಾವಾಗ ಮದುವೆ? ರಾಮುಕ ಮಾಡ್ಕೊಂಡಾಗ. ಹ್ಞೂ ಅವನೇನು ಕೊಡಲ್ಲ, ಇವ್ರು ಸುಮ್ಮನೆ ಇರಲ್ಲ. ಅವನೇನು ಕೊಡೋಕ್ಕೆ ಓ ಅಂತಾನೆ. ಅಲ್ಲ ರಾಮಕ್ಕಿನ್ನ ಗಂಡು ಬೇಕಂತ? ಹಾಂ ಅದೇನೋ ನೀನೇ ಹೇಳ್ಬೇಕಮ್ಮ, ನೀನೇ ಹೇಳಬೇಕು. ಅಜ್ಜಿ ನನ್ನ ಕತೆ ಇರಲಿ, ಫಸ್ಟ್ ಆದಿಶಂಕರ್ಕೊಂಡು ಮದುವೆ ಆಗಲಿ. ಯಾಕಂತಂದ್ರೆ ಪಾಪ ಅವನ್ಕ ಹ್ಞೂ, ಅಲ್ಲಿ ಅಡುಗೆ ಮಾಡಿ ಕೊರಿಲ್ಲ. ಆಯ್ತಪ್ಪ, ಆಯಿತು. ಹಬ್ಬ ಮುಗಿದ್ಲೆ ಇವಾಗ ಹೇಳು ನಿಮ್ಮ ಅಣ್ಣಕ, ಹಬ್ಬ ಮುಗಿದ್ಮೇಲೆ ಒಂದು ದಿವಸ ಬರೀರಂತ ಹೇಳ್ತೀನಿ ಅಡ್ರೆಸ್ಸು. ಹಾಂ ಹ್ಞೂ ಸರಿ ಅಜ್ಜಿ, ನಾವಿನ್ನು ಹೊರ್ತೀರಿ, ಮಳೆನ ಮಾರೇನ. ಹಂಗಾರೆ ಮಗುನ್ ತಂದಿಲ್ಲಿ ಬಿಟ್ಬಿಟ್ಟೇನೆ. ಮಾತಾಡಲ್ಲೇನಮ್ಮ ನಿನ್ ಕೂಡ? ಮಾತಾಡ್ತಾಳೆ ವಾರ ಸರ್ಗ. ಹ್ಞೂ, ಎಲ್ಲ ಎದುರು ಸಿಕ್ಕಿದ್ರೆ ಊಟ ಆಯ್ತಾನಮ್ಮ, ಎತ್ತೋಗಿದ್ದೆ ಅಷ್ಟು ಕೇಳ್ತಾಳೆ. ಅದ್ರ ಮೇಲೆ ನಾನು ಹೆಚ್ಚಾಗಿ ಮಾತಾಡೋಕೆ ಹೋಗಲ್ಲ, ಅವಳು ಮಾತಾಡಲ್ಲ. ಹೆಚ್ಚಾಗಿ ಅಂಟ್ಸ್ಕ, ಆಸ್ತಿ ಬರ್ಕೊಡು, ಆ ದುಡ್ಡು ಕೊಡು, ಈ ದುಡ್ಡು ಕೊಡು, ಒಡವೆ ಕೊಡು, ವಸ್ತು ಕೊಡು ಅಂತಾಳೆ. ನಾನು ಎಲ್ಲಿ ಹೋಗ್ಲಮ್ಮ, ನಾನು ಎಲ್ಲಿ ಹೋಗ್ಲೇಳಿ ಎಲ್ಲ ಕೊಟ್ಬಿಟ್ಟು. ಇವಾಗ ನೋಡು, ವ್ಯಾಪಾರ ಆಗಿದ್ದ ಕಾಸೆಲ್ಲ ಕುಡಿಕೊಂಡು ಅಂಗಡಿಗೆ ಒಂದಷ್ಟು ಬಂಡವಾಳ ಹಾಕ್ತೆ. ಎಲ್ಲ ಆಯಮ್ಮನ್ಗೆ ಕೊಟ್ಬಿಟ್ರೆ ನಾನೇನು ಮಾಡಲಿ? ಆಯನ ಅಂಗಡಿ ಖಾಲಿ ಕಂಡು ಕೂತ್ಕಲ್ಲ. ಏ ನಡೀರಿ, ಮನ್ಕೋಗಣ ಮನ್ಕೋಗಣ ನಡೀರಿ. ಅವಳು ಹೋದ್ರೆ ಆಯ್ತು, ಅಂಗಡಿ ಬಾಗ್ಲಾಕ್ತೀನಿ ನಾನು. ಅಜ್ಜಿ ಹಬ್ಬ ಐತೆ, ವ್ಯಾಪಾರ ಐತೆ, ನಿನ್ ಕ ವ್ಯಾಪಾರ ಮಾಡ್ಕೊ, ಇನ್ನೊಂದು ದಿವಸ ನಾವು ಬರ್ತೀರಿ ಆಯ್ತಾ? ಇವಾಗ ಓದ್ತೀವಿ ನಾವು. ಹಾಂ ಹ್ಞೂ, ಮಾವನು ಏನು ಇಷ್ಟೊತ್ತಾಗಿ ಬರಿಲ್ಲ ಬರಿಲ್ಲ ಅಂತ ಬೇಜಾರು ಮಾಡ್ಕೊಂತಾನಮ್ಮ. ನಾವು ಓದ್ತೀರಿ. ಹಾಂ, ನೀನು ಅಂಗಡಿ ಒಳಗೆ ಇರು. ಹ್ಞೂ ಸರಮ್ಮ, ನಡೀರಿ, ಮನ್ಕಂದು ಬರಲ್ಲ ಅಂತೀರಾ? ಹಬ್ಬಕ್ಕೆ ಒಂದಷ್ಟು ಸರಿ ಕಟ್ಕೊಳ್ಳ? ಏನು ಬೇಡ. ಓಹೋ, ಇದೊಳ್ಳೆ ಚೆನ್ನಾಗೈತಲ್ಲ, ಹಬ್ಬಕ್ಕೆ ಸರಿ ಕಟ್ಕೊಡ್ತಾಳಂತೆ. ಎಂತ ಮಾತು ಹೇಳ್ತಾ ಇದೆಯಾ ನೋಡಿ, ಏನು ಬೇಡ. ಸರಿ ನಡಿಯಮ್ಮ, ಅಜ್ಜಿ ಇಲ್ಲ ಇದ್ರೆ ಇನ್ನ ಏನೇನೋ ಕೊಟ್ಟು ಕಳಿಸ್ಬಿಡ್ತಾಳೆ ಅಷ್ಟೇ. ನಡಿ, ನಾವು ಹೋಗೋಣ. ಅಮ್ಮ ಕಾಸೇನ ಬೇಕೇನಮ್ಮ? ಹ್ಞೂ ಅಮ್ಮ, ಕಾಸು ಏನು ಬೇಡ ನಂಗೆ, ಕಾಸು ಗೀಸು ಏನು ಬೇಡ. ನಿಂಗೆ ಇನ್ನೂ ಏನೇನು ಬೇಕಾ? ಹ್ಞೂ ಬೇಡ ಬೇಡ, ಆರಾಮಾಗಿ ಬ್ಯಾಂಕಾಗ ಹಾಕೊಂಡಿಕ್ಕ. ಸರಿ ಅಜ್ಜಿ, ನಾವು ಬರ್ತೀರಿ. ಹ್ಞೂ ಸರಪ್ಪ. ಅಲ್ಲ, ನಮ್ಮ ಸುನೀತಿಗೆ ಏನು ಬಂದಿರೋದು ಬರಬಾರ್ದು ರೋಗ? ಹಾಂ, ಹೇಳು, ಹೊಟ್ಟೆ ಉರ್ದೋಗ. ಆ ಮಗಳು ನೋಡಿದ್ರೆ ಹಂಗಾದ್ಲು, ಇವಳು ನೋಡಿದ್ರೆ ಹಿಂಗೆ ಮಾಡ್ತಾವಳೆ. ಹೋಗ್ಲಿ ಬಿಡು, ಅವ್ರ ಮಗುನ ಅವ್ರ ಮನೆಗೆ ತಂದು ಬಿಟ್ಟವಳಲ್ಲ, ಅವಳ ಪಾಡು ಏನನ್ನ ಮಾಡ್ಕೊಳ್ಳಿ, ನಮ್ಗೇನಾಗಬೇಕು. ಅವಳಿಗೊಬ್ಬ ಅವಳ ಹತ್ರ ಅದೇ. ಸ್ವಲ್ಪ ಸಮಯದ ನಂತರ ಅಮ್ಮ ಅಮ್ಮ ಥೂ, ನಿನ್ನ ಎದುರು ಬಿತ್ತು ಹೋಗ ಹೋಗು ನೀನು ಮಗ ಮುಚ್ಚ. ಏನಂತ ಹುಟ್ಬಿಟ್ಟೆ ನಾನು ಹೊಟ್ಟೆ ಒಳಗ? ಏನಂತ ಹುಟ್ಟಿದೆ ನೀನು? ದರಿದ್ರ ಮುಂಡೆ ಅಂತ ಹಾಕೊಂಬಂದು ನಿಮ್ಮ ಅಪ್ಪನ ಸಾಯ ಬದಲು ನೀನೇನ ಸತ್ತಿದ್ರೆ ಎಷ್ಟೊಂದು ನೆಮ್ಮದಿ ಆಗಿರ್ತಾ ಇದ್ನಲ್ಲ ನಾನು. ಏನಕ್ಕೆ ಬೇಕಿದೆಲ್ಲ ನಿಂಗ? ಏನಕ್ಕೆ ಬೇಕು? ಹಾ ಅಮ್ಮ, ಅಕ್ಕನು ಹಂಗನ ಆಸ್ತಿ ಕೊಡ್ತಾಳೇನೋ ನಂಕ ಅಂತ ಆಸೆಯಿಂದ ಏನೋ ಮಾಡ್ಬಿಟ್ನಮ್ಮ. ಇವಾಗ ನೋಡಿದ್ರೆ ಆ ಮಗುನ್ ತಂದು ನಮ್ಮ ಮನೆಗೆ ಬಿಟ್ಬಿಟ್ಟವಳೆ. ನಮ್ಗೆ ಜೀವನ ಮಾಡೋದು ಕಷ್ಟ, ಇನ್ನೆಲ್ಲಮ್ಮ ಆ ಮಗುನ್ ಸಾಕ್ಲಿ. ಇವಳು ಬೇರೆ ಬಂದು ಗಂಡು ಬಿಟ್ಬಿಟ್ಟು ಬಂದು ಮನೆಗೆ ಕೂತ್ಕೊಂಡವಳೆ. ಅಮ್ಮ ಅಕ್ಕನ್ ಕೇಳಮ್ಮ, ನೀನನ್ನ ಕರ್ಕೊಂಡು ಹೋಗು ಅಂತ. ಇನ್ನೊಂದ್ಸತಿ ಅವ್ರ ಸುದ್ದಿಗೆ ಹೋಗಲ್ಲಮ್ಮ ನಾನು, ನಂಗೆ ಬೇಡಮ್ಮ ಮಗು. ಇದೇನು ಹೊಸ್ತಲ್ಲ ನಿಂಗೆ ಈ ನಾಟಕ? ಮೂರ್ನಾಲ್ಕು ಸತಿ ಮಾಡಿರೋದು ನೀನು ಈ ಕೆಲಸ. ಮೊನ್ನೆ ಹೈಸ್ಕೂಲ್ ಹತ್ರಕ್ಕೆ ಬಂದು ತುಬುಕ್ಕನ ತುಗ್ಬಿಟ್ಟು ಉಗಿದು ಬಂದ್ಲಂತಲ್ಲ, ತಿರ್ಗಾ ಅದೇ ಕೆಲಸ ಮಾಡಿದ್ಯಲ್ಲ. ಇನ್ನು ಅವಳು ನಂಬ್ತಾಳ? ನಂಬ್ತಾಳೆನೇ ನೋಡೆ, ಅದು ನಿನ್ ಗಂಡು ಹುಟ್ಟಿರೋ ಮಗು. ನಿಮ್ಮಿಷ್ಟ, ನೀವೇನಾದ್ರೂ ಮಾಡ್ಕೊಳ್ರಿ. ಸುಮ್ಮನೆ ಸ್ಕೂಲ್ ಹತ್ರಕ್ಕೆ ಹೋಗಿ ಬಂದು ಹೋಗಿ ಬಂದು ಕಷ್ಟ ಆಗಿ ತಗೊಂತೀಯ. ಇವಾಗ ಮನೆ ಕೂಳಿಸ್ಕೊಂಡು ಅದ್ರ ತಲೆಗೆ ಏನೇನು ತುಂಬಬೇಕು ತುಂಬು. ಹ್ಞೂ, ನೀನೊಬ್ಳು ಕರೆಕ್ಟಾಗಿ ಇದ್ದಿದ್ರೆ ಇವತ್ತು ಈ ಕಷ್ಟ ಇರ್ತಾ ಇರಲಿಲ್ಲ ನಿಂಕ. ಎಲ್ಲರೂ ಸಹಾಯ ಮಾಡೋರು ನಿಂಕ, ಆಯ್ತಾ? ಯಾರು ನಿಂಕ ಅಂಗಡಿ ಹಾಕೊಟ್ಟಿದ್ದು? ಯಾರ ನಿಂಕ ಅಂಗಡಿ ಹಾಕೊಟ್ಟಿದ್ದು? ನಮ್ಮ ಅಣ್ಣಲ್ಲ ಅಂಗಡಿ ಹಾಕೊಟ್ಟಿದ್ದು ನಿಂಕ? ಹಾಂ, ಏನೋ ಚೆನ್ನಾಗಿರ್ಲಿ ಅಂತ. ಅಷ್ಟೆಲ್ಲ ಆಸ್ತಿ ಅದೇ, ಅಷ್ಟೆಲ್ಲ ಐಶ್ವರ್ಯ ಅದೇ, ಇಷ್ಟಾಗ್ಲ ಜಾಗ ಬಿಡ್ತಾ ಇರಲಿಲ್ಲ ಅವಳು ನಿಂಕ. ಹಾಳು ಮಾಡ್ಕೊಂಡವಳೆ ನೀನು, ಅನ್ಬೋಕ್ಸು. ನನ್ಗೇನಾಗ್ಬೇಕು? ನೀನೇ ಹಿಂಗಂದ್ರೆ ಹೆಂಗಮ್ಮ? ನಾನು ಯಾರ ಹತ್ರಮ್ಮ ಹೋಗಿ ನನ್ನ ಕಷ್ಟ ಹೇಳ್ಕೊಂಡ್ಲಿ? ಇದಕ್ಕ ನಂಕ ಸಂಬಂಧ ಇಲ್ಲ. ಹುಟ್ಟಿಸ್ದೋನ್ ಅವನು, ಸಾಕೋಳ್ ನೀನು.
ಮೊದಲಾಗಿ ಇವಳು ಬಂದ್ಲಲ್ಲ, ಅವಳಿಗೆ ಸರಿಯಾದ ಮರ್ಯಾದೆ ಮಾಡಿದ್ರಿ. ಹ್ಞೂ ಸಾಕು, ಇಷ್ಟು ಸಾಕವಳಲ್ಲ. ಇನ್ನು ನಿಮ್ಮಿಷ್ಟ, ನೀವೇನ ಮಾಡ್ಕೊಳ್ರಿ. ಅವಳ ಸುದ್ದಿಗೆ ಮಾತ್ರ ಹೋಗ್ಬೇಡ ನೀನು, ಅನ್ಭೋಗ್ಸ್ಕೊ. ಏನೋ ಮಾಡೋಕ್ಕೋಗಿ ಏನೋ ಮಾಡೋಯ್ತಮ್ಮ, ಏನೋ ಮಾಡೋಕ್ಕೋಗಿ ಏನೋ ಮಾಡೋಯ್ತು. ಹಾಂ, ಆ ಮಗು ತಲೆಗೆ ತುಂಬಿದ್ಯಂತೆ, ಆ ಮಗುವರ ಅಮ್ಮನ್ನ ಸಾಯಿಸಿರೋದು ಸಾವಿತ್ರಿನಿ ಅಂತ. ಹ್ಞೂನಮ್ಮ, ನನ್ನ ಮಗಳು ಎಲ್ಲಾರನ್ನೂ ಸಾಯಿಸ್ತಾಳೆ. ನೋಡು, ನಿನ್ನ ಮಗುನ ತಂದು ನಿನ್ನ ಹತ್ರ ಬಿಟ್ಟವಳೆ, ಆಯ್ತಾ? ನಿನ್ನಿಷ್ಟ, ನೀನೇನಾದರೂ ಮಾಡ್ಕ. ಇಲ್ಲಿ ಗಿರಾಕಿಗಳು ಬರ್ತಾರೆ, ನಾನೇನೋ ಮೂರು ಕಾಸು ಆರು ಕಾಸು ಕುಡಿಕೆ ಅಂಗಡಿಗೆ ಬಂಡವಾಳ ಹಾಕಿದ್ದೀನಿ. ನನ್ನ ಅಂಗಡಿಯಾಗ ಹತ್ಕೊಂಡು ನಿಂತ್ಕೊಂಬೇಡ, ಹೋಗು ನಿನ್ನ ಪಡಕ್ ನೀನು, ನಿನ್ನ ಕೆಲಸ ಏನೋ ನೀನು ನೋಡ್ಕೋಗು. ಮಗುನ ತಂದು ಬಿಟ್ಟವಳಲ್ಲ, ಹಾಂ ಸಾಕೋಗು. ಯಾಕಮ್ಮ ಹಿಂಗೆಲ್ಲ ಮಾತಾಡ್ತೀಯಾ? ನಾನು ನಿನ್ನ ಮಗಳೇ ತಾನೇ? ಅಲ್ಲ ಅಂತ ನಾನು ಹೇಳಿಲ್ಲಮ್ಮ. ನಾನು ಯಾವತ್ತನ ಹೇಳಿದ್ನಾ ಅಲ್ಲ ಅಂತ? ಹಾಂ, ನನ್ನ ಆಸ್ತಿ ಒಳಗೆ ಅರ್ಧ ಭಾಗ ಕೊಡ್ತೀನಿ. ನನ್ನ ಮಗಳೇ ನೀನು, ಒಂಬತ್ತು ತಿಂಗಳು ಹೊಟ್ಟೆ ಇಕ್ಕೊಂಡು ಎತ್ತಿ ಒತ್ತಿ ಸಾಕಿರೋದು ನನ್ನ ಮಗಳೇ ನೀನು. ಅಲ್ಲ ಅಂತ ನಾನು ಯಾವ ಕಾಲಕ್ಕೂ ಹೇಳಲ್ಲ. ಆ ಮಗುನ ಏನಾನ ಮಾಡಿ ಅವ್ರ ಮನೆಗೆ ಸೇರಿಸ್ಬಿಡಮ್ಮ. ಸುಮ್ಮನೆ ಏನಕ್ಕೆ ಬಸ್ ಚಾರ್ಜ್ ಇಕ್ಕೊಂಡ ಸ್ಕೂಲ್ ಹತ್ರ ಕೂತೀಯಾ? ಹೆಂಗೋ ಮನೆಗೆ ತಂದು ಬಿಟ್ಟವ್ರಲ್ಲ, ಹೋಗಿ ಅದೇನು ಹೇಳ್ಬೇಕು ಹೇಳೋಗೆ. ಹೋಗಿ ಇಲ್ಲಿಂದ ಕಳ್ದು. ಅಳ್ಬೇಡ ಅಂಗಡಿ ಒಳಗೆ, ಅಂಗಡಿಯಾಗ ಅಳ್ಬೇಡ, ಹೋಗು.
ಐ ಮೇಲೆ ಏನೋ ಬಾಳಿ ಕವಳೆ. ಸರಿ ಅಕ್ಕ, ಸರಿ. ಇಲ್ಲೆಲ್ಲ ತೋಳಿತ್ತಲ್ಲ, ಏನಾಗ್ತಿ ತೋಳು? ಹ್ಮ್ ಇದೆ ಬಾಳೆ ಬತ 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 ಬತ. ಅಯ್ಯ, ಅದೇನೋ ವಾದಾಡಿತ.
ಏ ಏನೇ ಅದು ಶಬ್ದ? ಲೇ ಗ್ಲಾಸ್ ಪೀಸ್ ಹಾಕಿ ಹೊಡೆದಾಕಿದ್ವು.
ಲೇ, ಅದು ಬೇಕಲ್ಲ ನಂತಲೆ ಅದು ತಲೆ. ಎತ್ತಂತೀನಿ ಎತ್ತಂತೀನಿ ಎತ್ತಂತೀನಿ.
ಲೇ ಹೊಡೆದೋಯ್ತೆ ಹೊಡೆದೋಯ್ತೆ ಗ್ಲಾಸ್ ಅದು.
ಏನ್ ನಿಮ್ಮ ಮನೆ ಆಟ ಆಡಕ ಏನು ಇಲ್ಲ, ಬಾಳು ಎಲ್ಲ ನೀನು.
ಬಾಲು ಇಲ್ಲ ಯಾವುದಿಲ್ಲ, ಬಾಯಿ ಮುಚ್ಕೊಂಡಲ್ಲಿ ಕೂತ್ಕೊಳ್ಳೆ ಕೂತ್ಕೊಳ್ಳೆ ಬಾಯಿ ಮುಚ್ಕೊಂಡು. ಇಲ್ಲಾಂದ್ರೆ ಹೋಗಿ ಬೀದಿ ಒಳಗೆ ಮಣ್ಣೊಳಗೆ ಆಟ ಆಡೋಗೆ.
ನಂಗ ಮುನ್ನಾದೆಲ್ಲ ಆಟ ಆಡಕ ಬರಲ್ಲಲೇ. ನಾನೇನು ನೀರು ಬಾಳು ಎಲ್ಲ ಆಡೋದು ನಾನು. ಕೊಡು ಬಾಳು, ಕೊಡು ಬಾಳು.
ನಮ್ಮನೆಗೆ ಯಾರು ಬಾಲಾಗ ಆಟ ಆಡೋ ಚಿಕ್ಕ ಮಕ್ಳಿಲ್ಲ
ಇವಾಗ ನಾನು ಬಂದಿನಲ್ಲೇ, ಕೊಡು ಬಾಳು, ಬಾಳು ಕೊಡೆ.
ನೋಡೋ. ಬಾಯಿ ಮುಚ್ಕೊಂಡು ಸುಮ್ಮನೆ ಸೈಲೆಂಟ್ ಆಗಿದ್ದೋ ಸರಿ. ತೀಟೆ ಮಾಡಿದಿ ಅಂದ್ರೆ ಬೀಳ್ತವೆ ಏಟುಗಳು ನಿಂಕ. ಯಾವಳ ಇವಳು?
ನೀನ್ ಯಾವಲ್ಲೇ?
ಬೀಳ್ತವೆ ಏಟುಗಳು, ಸರಿಯಾಗಿ ಕೊಡ್ತೀನಿ ನಿಂಗೆ.
ನಿಂಗೂ ಗೊತ್ತಿನ ತಡಿಯಾಗಿ ಕೋಲೆ ಹಾಕೊಂಡು ಹೊಟ್ಟೆಗೆ ತಿರುಗುತ್ತೀನಿ ನೋಡ.
ಏಯ್
ಏಯ್, ಮುತ್ತೆ ಬಾಯಿ, ಮುತ್ತು ಬಾಯಿ, ಇದು ನಮ್ಮಪ್ಪನ ಮನೆ ಇದು. ಹಾ, ನಿನ್ ಕಿಚ್ಚ ಇಲ್ಲ, ಇಲ್ಲ ಅಂದ್ರೆ ಓ ಮಾತಾಡಿ ಅಂದ್ರೆ ಚೆನ್ನಾಗಿಲ್ಲ ನೋಕ. ಬಾಯಿ ಮುಚ್ಚಂದು ಇಲ್ಲಿಂದ ದೇವತಾಲಿ ಮರ.
ಏಯ್ ಬೀಳ್ತವೆ ಏಟ್ ನಿಂಗೆ.
ನಿಂತು ಬಿಟ್ಟಾರಲ್ಲೇ ಏಟು? ನಮ್ಮಪ್ಪನ ಇಲ್ಲಿರೋದು ಚೂಡ ಚಪ್ಪನ ನಮ್ಮಪ್ಪನ. ಹಾ.
ಅಮ್ಮ ಇವಳ್ದಂತೂ ಸಾಧ್ಯವಿಲ್ಲಮ್ಮ ಮನೆಗೆ, ತೀಟೆ ಎಷ್ಟು ಮಾಡ್ತಾಳೆ. ಏಯ್ ಏಯ್ ಇವಳ ಹೆಸರು ಏನೋ ಮರ್ತೆ ಹೋಗ್ಬಿಟ್ನಲ್ಲೇ.
ಯಾಕಮ್ಮ ಬಿಟ್ಟಿರಮ್ಮ? ಪಿಚ್ಚಳತ್ರಿಗ ಬಂದಾಗ ದಾಣು ದಾಣು ಪುಟ್ಟ, ದಾಣು ಬೇಬಿ, ದಾಣು ಚಿನ್ನಿ, ದಾಣು ಅಂಗಡಿ ಅಂತ ಹೇಳಿ ಇವಾಗ ನನ್ನ ಹೆಸರು ನಿಂಗೆ ಆವಾಗ ಮಾತಾಡ್ಬಿಟ್ಟೆ ನಿಂಕ.
ನೀನು ಮಾಡೋದು ಒಂದೊಂದು ಕೆಲಸ ಅಲ್ಲಮ್ಮ. ಅಯ್ಯೋ, ನನ್ನ ತಲೆ ಮೇಲಕ್ಕೆ ಕಲ್ಲು ಬಂದು ಬೀಳ್ತದಂತ ಯಾರಿಗೆ ತಿಳಿಯೋದು? ಯಾರಿಗೋ ಹೊಡೆಯೋಕೆ ಹೋದ್ನೆ ಕಲ್ಲು, ಅದು ಬಂದು ನನ್ನ ತಲೆ ಮೇಲಕ್ಕೆ ಬೀಳ್ತು. ನಾನೇನೇ ಮಾಡಲಿ? ಹಾಂ, ಇಲ್ಲ ಜಾನಕಿ, ನಿಮ್ಮ ಅಮ್ಮನ ಸಾವಿತ್ರಿನೇ, ನಿಮ್ಮ ಅಮ್ಮನೇ ಸಾವಿತ್ರಿನೇ, ಹೋಗಿ ಅವ್ರ ಮನೆಗ.
ನಾನು ಅಲ್ಲ, ನೀನು ಅವತ್ತು ಹೇಳಿಲ್ಲ ಹ್ಮ್, ಯಾರು ಇಲ್ಲ ನಿಂಕ ಅಂತ ಹೇಳ್ಬಿಟ್ಟು ನಿಮ್ಮ ಅಪ್ಪನ ಅವನೇ ಅಂತ. ಸಾವಿತ್ರಮ್ಮನ್ ನಮ್ಮ ಅಮ್ಮನ ಅಲ್ಲ, ಗುಣಪ್ಪ ನಮ್ಮ ಅಪ್ಪನ ಅಲ್ಲ ಅಂತ ಹೇಳಿದ್ಯಲ್ಲ ನೀನು. ಹೆಚ್ಚು ಚರಿ ಹೇಳಿದ್ಯಾ ನೀನು. ನಿನ್ ಮಾತ ನಿಜ, ನಂಗ ಯಾರು ಇಲ್ಲ, ನಮ್ಮ ಅಪ್ಪನ ಒಬ್ಬನೇ ಇರೋದು ಆತಾ?
ಮುಂದುವರಿಯುವುದು.